ಮೈಸೂರಿನ ಸಾಹಿತಿ ಹಾಗೂ ಪತ್ರಕರ್ತೆ ಶ್ರೀಮತಿ ಮನ ಲತಾ ಮೋಹನ್ ಸಾರಥ್ಯದ ಇದು JanaMana TV, ಕನ್ನಡದ ಕೌಟುಂಬಿಕ ವಾಹಿನಿ.
ಮಹಾಶಯರಲ್ಲಿ ಮೇಲ್ಪಂಕ್ತಿಯಲ್ಲಿರುವಂಥ K.S. ನರಸಿಂಹಸ್ವಾಮಿಯವರ ಬಗ್ಗೆ ಒಂದೆರಡು ನುಡಿಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲಿದ್ದಾರೆ ಶ್ರೀಮತಿ BR Nagaratna ಅವರು, ಹಿರಿಯ ಸಾಹಿತಿಗಳು, ಲೇಖಕರು.
ವೇದಿಕೆಯ ಮೇಲೆ ಉಪಸ್ಥಿತರಿರ್ತಕ್ಕಂತಹ ಗಣ್ಯರೇ ಹಾಗೂ ಸಾಹಿತ್ಯ ಆಸಕ್ತರು, ನಾವು ಇವತ್ತಿಲ್ಲಿ ನಮನವನ್ನು ಆಗಿರ್ತಕ್ಕಂತಹ ದ.ರಾ bendre ಹಾಗೂ K.S. ನರಸಿಂಹಸ್ವಾಮಿಯವರನ್ನ ನಾವು ಕಣ್ಣಾರೆ ನಿಜವಾಗ್ಲೂ ಸಹಿತ ನೋಡಿಲ್ಲ. ಅವರ ಕೃತಿಗಳಿಂದಲೇ ನಾವು ಪರಿಚಯ ಆಗಿರ್ತಕ್ಕಂಥದ್ದು. ಈ K.S. ನರಸಿಂಹಸ್ವಾಮಿಯವರ ಒಂದು ಸ್ಮರಣೆ, ಅದರ ಬಗ್ಗೆ ನಾನೊಂದು ಪುಟ್ಟ ಪರಿಚಯವನ್ನು ನಿಮಗೆ ಮಾಡಿಕೊಡೋಕ್ಕೆ ಪ್ರಯತ್ನ ಪಡ್ತೀನಿ. ಕನ್ನಡ ಕಾವ್ಯ ಸರಸ್ವತಿಯ ಲೋಕವನ್ನು ಉತ್ತುಂಗಕ್ಕೆ ಕೊಂಡೊಯ್ದ ಕವಿಗಳು ಹಲವರು. ಅವರಲ್ಲಿ ನವೋದಯ ಕಾವ್ಯ ಕುಸುಮವನ್ನು ಅರಳಿಸಿ ಎಲ್ಲ ಕಾಲಕ್ಕೂ ಸಲ್ಲುವಂತೆ ಜನಪ್ರಿಯ ಕಾವ್ಯಜನಕರಾದ ಮಹಾನುಭಾವರಲ್ಲಿ ಒಬ್ಬರು ಶ್ರೀ K.S. ನರಸಿಂಹಸ್ವಾಮಿಯವರು. ಇವರು ಪೂರ್ಣ ಹೆಸರು ಕಿಕ್ಕೇರಿ ಸುಬ್ಬರಾವ್ ನರಸಿಂಹಸ್ವಾಮಿ. ಇವರು ಜನಿಸಿದ್ದು ಸಕ್ಕರೆ ನಾಡಾದ ಮಂಡ್ಯ ಜಿಲ್ಲೆ ಕೃಷ್ಣರಾಜಪೇಟೆ ತಾಲೂಕಿನ ಕಿಕ್ಕೇರಿಯಲ್ಲಿ. 1915ರಲ್ಲಿ ಸುಬ್ಬರಾಯರು ಮತ್ತು ಶ್ರೀಮತಿ ನಾಗಮ್ಮ ದಂಪತಿಗಳ ಜ್ಯೇಷ್ಠ ಪುತ್ರರಾಗಿ ಹುಟ್ಟಿದರು. ಚಿನ್ನ ಬೆಳ್ಳಿ ಅಂಗಡಿಯಲ್ಲಿ ಇವರ ಪೋಷಕರ ಉದ್ಯೋಗ. ಇವರು ಮೈಸೂರಿನಲ್ಲಿ ಇಂಟರ್ಮೀಡಿಯೇಟ್ ಓದಿ ಬೆಂಗಳೂರಿನ ಸೆಂಟ್ರಲ್ ಕಾಲೇಜಿನಲ್ಲಿ BA ವ್ಯಾಸಂಗಕ್ಕಾಗಿ ಸೇರಿದ್ದರು. ತಂದೆಯವರ ಅಕಾಲ ಮರಣದಿಂದ ಅದನ್ನು ಅರ್ಧಕ್ಕೆ ಬಿಟ್ಟು ಮನೆಯ ಜವಾಬ್ದಾರಿಯನ್ನು ಹೊತ್ತುಕೊಳ್ಳಬೇಕಾಯಿತು. ತಾಯಿ ಮತ್ತಿಬ್ಬರ ಸಹೋದರರು ಇವರನ್ನು ಆಶ್ರಯಿಸಿದ್ದರು. 21ನೇ ವಯಸ್ಸಿಗೆ ಇವರು ಗೃಹಸ್ಥರಾದರು. ಪತ್ನಿ ವೆಂಕಮ್ಮನವರು ಅಮಲ್ದಾರರಾಗಿ ನಿವೃತ್ತರಾಗಿದ್ದ ಶ್ರೀ ನಾಡಿಕ್ ಭೀಮರಾವ್ ಅವರ ಮಗಳು. ಸಿರಿವಂತ ಕುಟುಂಬದ ಹಿನ್ನೆಲೆಯಿಂದ ಬಂದವರಾದರೂ ಸಹಿತ ವೆಂಕಮ್ಮ ಸರಳ ಜೀವನ ನಡೆಸಿ K.S. ನರಸಿಂಹಸ್ವಾಮಿಯವರ ಕುಟುಂಬದ ಸದ್ಗೃಹಿಣಿಯಾಗಿದ್ದರು. ಈ ದಂಪತಿಗಳಿಗೆ 4 ಗಂಡು ಮತ್ತು 4 ಹೆಣ್ಣು ಮಕ್ಕಳು. 1937ರಲ್ಲಿ ಕರ್ನಾಟಕ ಹೌಸಿಂಗ್ ಬೋರ್ಡ್ನಲ್ಲಿ ಕೆಲಸಕ್ಕೆ ಸೇರಿದ ಸ್ವಾಮಿಯವರು ನಂಜನಗೂಡು, ಮೈಸೂರು, ಬೆಂಗಳೂರುಗಳಲ್ಲಿ ಸೇವೆ ಸಲ್ಲಿಸಿ 1970ರಲ್ಲಿ ನಿವೃತ್ತರಾದರು.
ಅವರ ಕವಿತೆಗಳಲ್ಲಿ ಭಾಷೆ, ವಿಷಯಗಳು ಸರಳ, ಸುಂದರ, ಲಾಲಿತ್ಯ, ಅದ್ಭುತ, ಆತ್ಮೀಯ. 1933ರಲ್ಲಿ ಪ್ರಕಟವಾದ ಕಬ್ಬಿಗರ ಕೂಗು ಇವರ ಪ್ರಥಮ ಕವನ ಸಂಕಲನ. ಆದರೂ ಹೆಚ್ಚು ಜನಪ್ರಿಯವಾಗಲಿಲ್ಲ. 1931ರಿಂದ 1940ರ ಅವಧಿಯಲ್ಲಿ ಹಿರಿಯ ವಿದ್ವಾಂಸರಾದ ತೀನಂಶ್ರೀ ಮತ್ತು ವೆಂಕಣ್ಣಯ್ಯನವರ ಪ್ರೋತ್ಸಾಹದಿಂದ ಇವರ ಕವಿತೆಗಳು ಬೆಳೆದವು. ಕವನಗಳು ಬಿಡಿಯಾಗಿ ಪತ್ರಿಕೆಗಳಲ್ಲಿ ಪ್ರಕಟವಾಗಿ ಜನ ಮೆಚ್ಚಿದರೂ ಅವುಗಳನ್ನು ಸಂಕಲನ ರೂಪದಲ್ಲಿ ಪ್ರಕಟಣೆ ಮಾಡಲು ಆರ್ಥಿಕ ಮುಗ್ಗಟ್ಟು ಅಡ್ಡಿಯಾಗಿತ್ತು. ಆಗ ಇವನ್ನು ಪುಸ್ತಕವಾಗಿ ಹೊರತರಲು ಶ್ರೀ AR ಕೃಷ್ಣಶಾಸ್ತ್ರಿಗಳು ಮತ್ತು ತೀನಂ ಶ್ರೀಕಂಠಯ್ಯನವರು ನೆರವಾದರು. ಹಿರಿಯ ಕವಿ ಶ್ರೀ ಮಾಸ್ತಿಯವರು ಪ್ರಕಟಣೆಯ ಜವಾಬ್ದಾರಿಯನ್ನು ಹೊತ್ತರು. ಇವರೆಲ್ಲರ ಆಶೀರ್ವಾದದೊಂದಿಗೆ ಸಂಕಲನಕ್ಕೆ DVG ಅವರಿಂದ ಮುನ್ನುಡಿಯೂ ದೊರೆಯಿತು. ಕವನಗಳಿಗೆ ಪೂರಕವಾದ ರೇಖಾಚಿತ್ರಗಳನ್ನು ಪುರುಷೋತ್ತಮರಾಯರು ಬರೆದುಕೊಟ್ಟರು. 1942 ಜನವರಿ ತಿಂಗಳ ಒಂದು ಸಂಜೆ ಮೈಸೂರು ಮಹಾರಾಜ ಕಾಲೇಜಿನ ವಿಶಾಲ ಅಂಗಳದಲ್ಲಿ ಇವರ ಮೈಸೂರು ಮಲ್ಲಿಗೆ ಪುಸ್ತಕ ರೂಪದಲ್ಲಿ ಲೋಕಾರ್ಪಣೆಯಾಯಿತು. ಕೃತಿಗೆ ಆ ಹೆಸರಿಟ್ಟವರು VC ಮತ್ತು AR ಕೃಷ್ಣಶಾಸ್ತ್ರಿಗಳು. ಆಗ 27 ವರ್ಷದ ತರುಣ ಕವಿ ನರಸಿಂಹಸ್ವಾಮಿಯವರನ್ನು ವೇದಿಕೆಯಲ್ಲಿ ಪರಿಚಯಿಸಿ 2 ಕವನಗಳನ್ನು ವಾಚಿಸಿ 100 ರೂಪಾಯಿಗಳ ಸಂಭಾವನೆ ಇತ್ತು ಕೃತಿಯ 100 ಪ್ರತಿಗಳನ್ನು ಕೊಟ್ಟು ಹಾರೈಸಿದರು. ಅಂದಿನಿಂದ ಈವರೆಗೆ ಈ ಕವನ ಸಂಕಲನ ಎಲ್ಲ ಭಾವಜೀವಿಗಳಿಗೆ ಅಚ್ಚುಮೆಚ್ಚಾಗಿದ್ದು 40ಕ್ಕೂ ಹೆಚ್ಚು ಬಾರಿ ಮರುಮುದ್ರಣವಾಗಿದೆ. ಇಲ್ಲಿಂದ ಪ್ರಾರಂಭವಾದ ನರಸಿಂಹಸ್ವಾಮಿಯವರ ಕಾವ್ಯ ಸೃಷ್ಟಿ ನಿರಂತರವಾಗಿ ಮುಂದುವರಿಯಿತು. ದೀಪದ ಕೆಳಗೆ ಕತ್ತಲು ಎಂಬಂತೆ ಅತ್ಯಂತ ಜನಮನ್ನಣೆ ತಂದುಕೊಟ್ಟ ಮೈಸೂರು ಮಲ್ಲಿಗೆ ಸ್ವಾಮಿಯವರಿಗೆ ವೈಯಕ್ತಿಕವಾಗಿ ಆರ್ಥಿಕ ಲಾಭ ತಂದುಕೊಡಲಿಲ್ಲ ಎಂಬುದು ವಿಪರ್ಯಾಸ. ಏಕೆಂದರೆ 1945ರಲ್ಲಿ ನರಸಿಂಹಸ್ವಾಮಿಯವರು ತಮ್ಮ ಅನಾರೋಗ್ಯ ಮತ್ತು ಕೌಟುಂಬಿಕ ತಾಪತ್ರಯಗಳ ಕಾರಣದಿಂದ ಮೈಸೂರು ಮಲ್ಲಿಗೆ ಕೃತಿಯ ಪೂರ್ಣ ಸ್ವಾಮ್ಯ ಹಕ್ಕುಗಳನ್ನು ಪ್ರಕಾಶಕರಾದ DVK ಮೂರ್ತಿಯವರಿಗೆ ಇನ್ನು 800 ರೂಪಾಯಿಗಳಿಗೆ ಮಾರಿಕೊಂಡರು. ಸಂಕಲನದ ಪ್ರತಿಗಳು, ಕವನಗಳ ಧ್ವನಿ ಸುರುಳಿಗಳು ಸಾವಿರಾರು ಸಂಖ್ಯೆಯಲ್ಲಿ ಮಾರಾಟವಾಗಿ ಲಾಭವೆಲ್ಲ ಪ್ರಕಾಶಕರಿಗೆ ಸಂದಿತು. 2003ರವರೆಗೆ ಈ ಹಕ್ಕು ಅವರ ಬಳಿಯಲ್ಲೇ ಇತ್ತು. ಸ್ವಾಮಿಗಳು ದೇಹಾಂತ್ಯವಾಗುವ 6 ತಿಂಗಳ ಮೊದಲು ಅವರ ಹಿತೈಷಿಗಳು ಮತ್ತು ಅಭಿಮಾನಿಗಳ ಪ್ರಯತ್ನದಿಂದ ಈ ಹಕ್ಕುಗಳು ಕವಿಗೆ ಹಿಂದಿರುಗಿಸಲಾಯಿತು. ವಿ ಸೀತಾರಾಮಯ್ಯ ಮತ್ತು KS ನಾರವರ ನಡುವೆ ಮಧುರ ಬಾಂಧವ್ಯವಿತ್ತು. ಕವನಗಳ ವಿಷಯಗ್ರಹಿಕೆ, ಶಬ್ದ ಲಯಗಳಿಂದ ಹಿಡಿದು ಹಣಕಾಸಿನವರೆಗೂ ವಿ ಸೀತಾರಾಮಯ್ಯನವರು ಹಾಗೂ KS KS ನಾರವರಿಗೆ ಸಹಾಯ ಹಸ್ತ ನೀಡುತ್ತಿದ್ದರಂತೆ. ಗಂಡ ಹೆಂಡತಿಯರ ಸಂಸಾರ ಜಗತ್ತಿನಿಂದ ಆಚೆಗೂ ಬರೆಯಿರಿ ಎಂಬ ಸಲಹೆಯನ್ನು ನೀಡಿದರಂತೆ. ಇದರಿಂದ ಪ್ರೇರಿತರಾದಂತಹ KS ನಾರವರು ಕಾಮದಹನ, ಸಂಸಾರ ಉತ್ತುಂಗ, ಸ್ವಪ್ನ ಸುಂದರಿ, ರಾಮಭಂಟ, ಕಾಲದ ಹೊಣೆ, ಕಲಿಯಾಗಿ ಬಾ ಕೃಷ್ಣ, ರುಮೇನಿಯನ್ ಎಂಬ ವಿಭಿನ್ನ ವಿಷಯಗಳನ್ನು ಆಧರಿಸಿದ ಕವನಗಳನ್ನು ಬರೆದರು. 1960ರಿಂದ 1977ರವರೆಗೆ ಇವರಿಂದ ಯಾವ ಸಂಕಲನವೂ ಬರಲಿಲ್ಲ. ಈ ಥರ ಪರಿಸ್ಥಿತಿಯನ್ನು ಅರಿತಿದ್ದ ವೆಂಕಟ ಸುಬ್ಬಯ್ಯನವರು ಅನೇಕ ಕಾವ್ಯಾಸಕ್ತರಿಂದ ಅವರೆಲ್ಲರಿಗೂ ಕೃತಿಯ 10 ಪ್ರತಿಗಳನ್ನು ನೀಡುವ ಭರವಸೆಯ ಮೇಲೆ ಪ್ರತಿಯೊಬ್ಬರಿಂದ 100 ರೂಪಾಯಿಗಳನ್ನು ಹಣ ಸಂಗ್ರಹ ಮಾಡಿ ಅವರಿಂದ ತೆರೆದ ಬಾಗಿಲು ಕವನ ಸಂಕಲನದ ಪ್ರಕಟಣೆಗೆ ಕಾರಣರಾದರು. ಇವಕ್ಕೆ ಪ್ರೊಫೆಸರ್ HL Sheshagiri ರಾಯರು ಮುನ್ನುಡಿ ಬರೆದಿದ್ದರು. 1977ರಲ್ಲಿ ಈ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿತು. 1993ರ ಹೊತ್ತಿಗೆ ನರಸಿಂಹಸ್ವಾಮಿಯವರ ಕಣ್ಣಿನ ದೃಷ್ಟಿ ಕ್ಷೀಣಿಸಿ ಇನ್ನು ಬರವಣಿಗೆ ಇತಿಶ್ರೀ ಹಾಡಲು ಬಯಸಿದರು. ಆಗ ಅವರ ನೆರವಿಗೆ ಬಂದವರು ಶ್ರೀ MV Venkatesha Murthy. ಇವರು ಸೆಂಟ್ರಲ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ನೌಕರಿ ಮಾಡಿದ್ದು ಸ್ವಯಂ ನಿವೃತ್ತಿಯನ್ನು ಪಡೆದಿದ್ದರು. ನರಸಿಂಹಸ್ವಾಮಿ ಅವರ ಅಭಿಮಾನಿಯೂ ಆಗಿದ್ದರು. ಅವರ ಮನೆಗೆ ಬಂದು, ಬರವಣಿಗೆ ನಿಲ್ಲಿಸಬೇಡಿ, ನೀವು ಹೇಳುತ್ತಾ ಹೋಗಿ, ನಾನು ಬರೆದುಕೊಳ್ಳುತ್ತೇನೆ, ನಂತರ ಮತ್ತೆ ಓದಿ ಅಂತಿಮ ರೂಪ ನೀಡೋಣ ಎಂದರು. ಆಗ ಸ್ವಾಮಿಯವರು, ಏ ಬೇಡಯ್ಯ, ಇದೇನು ಕಥೆಯೇ, ಕವನವೇ, ಕಾದಂಬರಿಯೇ ಬರಲಿಕ್ಕೆ, ಇದು ಕವನ ಎಂದರಂತೆ. ಆದರೂ ಅವರನ್ನು ಬಲವಂತವಾಗಿ ಒಪ್ಪಿಸಿ ಪ್ರಾರಂಭ ಮಾಡಿದರಂತೆ ಬರವಣಿಗೆ. ಅವರಿಬ್ಬರ ಸಹಯೋಗದೊಂದಿಗೆ 1993ರಿಂದ 2003ರವರೆಗೆ ಸುಮಾರು 250 ಕವನಗಳ ರಚನೆಯಾಯಿತು. ಈ ಲೋಕವರ ರಚನೆಯಾಯಿತು. 2003 ಡಿಸೆಂಬರ್ 28ನೇ ತಾರೀಕಿನಂದು ನರಸಿಂಹಸ್ವಾಮಿಯವರು ಈ ಲೋಕವನ್ನು ಅಗಲಿದರು. ಆಗ ವೆಂಕಟೇಶ ಮೂರ್ತಿಯವರು, ನಾನೀಗ ನಿರುದ್ಯೋಗಿಯಾಗಿ ಬಿಟ್ಟೆ ಎಂದರಂತೆ. ಸದ್ದಿಲ್ಲದ ಸೇವೆ ಮಾಡಿದ ಮಹನೀಯರಿವರು. ನರಸಿಂಹಸ್ವಾಮಿಯವರು ಒಟ್ಟು 17 ಕವನ ಸಂಕಲನಗಳನ್ನು ಪ್ರಕಟಿಸಿದ್ದಾರೆ. ಇವರು ಗದ್ಯ ಕ್ಷೇತ್ರದಲ್ಲೂ ಸಹಿತ ಅನೇಕ ಕೆಲಸಗಳನ್ನು ಮಾಡಿದ್ದಾರೆ. ಆ ಮಾಡಿದಂತಹ ಕೃತಿಗಳು ಯಾವ್ಯಾವೆಂದರೆ ಮಾರಿಯ ಕಲ್ಲು, ದಮಯಂತಿ, ಉಪವನ, ಅನುವಾದ, ಮೋಹನಮಾಲೆ, ನನ್ನ ಕನಸಿನ ಭಾರತ, ಸುಬ್ರಹ್ಮಣ್ಯ ಭಾರತಿ ಮುಂತಾದ ಕೃತಿಗಳ ರಚನೆಯನ್ನು ಮಾಡಿದ್ದಾರೆ. ಇವರ ಸಾಹಿತ್ಯ ಸೇವೆಗೆ ಸಂದಿರುವ ಪ್ರಶಸ್ತಿಗಳಲ್ಲಿ ಮುಖ್ಯವಾಗಿ ರಾಜ್ಯ ಸರ್ಕಾರದ ಕನ್ನಡ ಸಂಸ್ಕೃತ ಇಲಾಖೆಯ ಇಲಾಖೆಯ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಮಾಸ್ತಿ, ಪಂಪ, ಗೊರೂರು, ದೇವರಾಜ ಬಹದ್ದೂರ್ ಪ್ರಶಸ್ತಿಗಳು, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, 1999ರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಪ್ರತಿಷ್ಠಿತ ಫೆಲೋಶಿಪ್ ಗೌರವ, ಬೆಂಗಳೂರು ವಿಶ್ವವಿದ್ಯಾಲಯದಿಂದ ಗೌರವ ಡಿಲಿಟ್ ಪದವಿ ಪ್ರದಾನ, GS. ಶಿವರುದ್ರಪ್ಪನವರ ಸಂಪಾದಕತ್ವದಲ್ಲಿ ಅಭಿನಂದನಾ ಗ್ರಂಥ ಚಂದನ ಅರ್ಪಣೆಯಾಗಿದೆ. 1990ರಲ್ಲಿ ಮೈಸೂರಿನಲ್ಲಿ ನಡೆದ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷ ಸ್ಥಾನವೂ ಗೌರವವೂ ಇವರಿಗೆ ಲಭಿಸಿದೆ. ಇವರ ಹೆಸರಿನಲ್ಲಿ ಕರ್ನಾಟಕ ಸರ್ಕಾರ ರಚಿಸಿರುವ ಟ್ರಸ್ಟ್ನ ಆಶ್ರಯದಲ್ಲಿ ಇವರ ಮಗಳು ವೀಣಾ, ಇವರ ಮೊದಲ ಹೆಸರು ತುಂಗಭದ್ರಾ ಅಂತಿತ್ತಂತೆ, ಈಗ ವೀಣಾ ಅಂತ ಮಾಡಿದ್ದಾರೆ. ವೀಣಾ, ಮೊಮ್ಮಗಳು ಡಾಕ್ಟರ್ ಮೇಖಲಾ ಅನೇಕ ಚಟುವಟಿಕೆಯನ್ನು, ಸಾಹಿತ್ಯಿಕ ಚಟುವಟಿಕೆಯನ್ನು ನಡೆಸಿಕೊಂಡು ಮುಂದೆ ಬರುತ್ತಿದ್ದಾರೆ. ಮತ್ತು ಇವರ ಟಿ. ನರಸಿಂಹಸ್ವಾಮಿಯವರ ಅವಸಾನವಾದ ಆಗ ಕವಿ ನಿಸಾರ್ ಅಹಮದ್ರವರು ಕನ್ನಡ ಕಾವ್ಯಲೋಕದ ಒಂದು ದೊಡ್ಡ ಆಲದ ಮರ ಬಿದ್ದು ಹೋಗಿದೆ, ಮತ್ತೊಂದು ಹುಟ್ಟಿ ಬರಲು ಎಷ್ಟು ಕಾಲ ಬೇಕು ಎಂದು ಉದ್ಗಾರ ತೆಗೆದರಂತೆ. ಇಂತಹ ಸಾಧಕರ ಬಗ್ಗೆ ಹೇಳ್ತಕ್ಕಂಥದ್ದು ಒಂದು 5 ನಿಮಿಷದಲ್ಲೇ ಎಷ್ಟು ಸಾಧ್ಯವೋ ಅಷ್ಟನ್ನು ನಾನು ಸಂಗ್ರಹಿಸಿದ್ದೇನೆ. ಅವರು ದೇಹಾಂತವಾದರೂ ಸಹಿತ ಅವರ ಒಂದು ಕಾವ್ಯ ಸೃಷ್ಟಿಯಿಂದ ಲೋಕಾಂತವಾಗಿದ್ದಾರೆ. ಅವರ ಒಂದು ಪರಿಚಯವನ್ನು ಅಥವಾ ಒಂದು ಅವರ ಬಗ್ಗೆ ಒಂದೆರಡು ಮಾತನಾಡಲು ಅವಕಾಶ ಕೊಟ್ಟಂತಹ ಸಾಹಿತ್ಯ ಪರಿಷತ್ತಿಗೂ ಹಾಗೂ ಸ್ನೇಹ ಸಿಂಚನ ವಿಭಾಗದ ವಾನ ಲತಾ ಮೋಹನ್ರವರಿಗೂ ಕೇಳಿದ ನಿಮ್ಮೆಲ್ಲರಿಗೂ ಸಹಿತ ಹೃತ್ಪೂರ್ವಕವಾದಂಥ ಧನ್ಯವಾದನ ಅರ್ಪಿಸಿ ವಿರಮಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಡೆ ನುಡಿ ಎಲ್ಲವನ್ನು ವಿಸ್ತಾರವಾಗಿ ನಮ್ಮ ಮುಂದೆ ಕಟ್ಟಿಕೊಟ್ಟಿದ್ದೀರಾ. ಮತ್ತೊಮ್ಮೆ ನಿಮಗೆ ಧನ್ಯವಾದಗಳು. ಅದೇ ರೀತಿ ವರಕವಿ ದ.ರಾ. ಬೇಂದ್ರೆಯವರನ್ನ ನೆನೆಸಿಕೊಂಡು ಅವರ ಬಗೆಗೆ ಒಂದೆರಡು ನುಡಿಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲಿದ್ದಾರೆ ಶ್ರೀಮತಿ KT. Shrimati, ಶಿಕ್ಷಕರು ಹಾಗೂ ಹಿರಿಯ ಕವಿಗಳು, ಮೈಸೂರು.
ಎಲ್ಲರಿಗೂ ನಮಸ್ಕಾರ. ಹಾಗೂ ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರುವ ಎಲ್ಲರಿಗೂ ನಮಸ್ಕಾರಗಳು. ಕಾವ್ಯ, ಸಣ್ಣ ಕಥೆ, ಕಾದಂಬರಿ, ನಾಟಕ, ವಿಮರ್ಶೆ, ಕಾವ್ಯಮೀಮಾಂಸೆ, ವೈಚಾರಿಕ ಸಾಹಿತ್ಯ, ಸಂಶೋಧನೆಯಂತಹ ಹಲವು ಪ್ರಕಾರಗಳಲ್ಲಿ ಕೃತಿಗಳನ್ನು ರಚಿಸುವ ಮೂಲಕ ಕನ್ನಡ ಸಾಹಿತ್ಯಕ್ಕೆ, ಭಾಷಾ ಸಂಪತ್ತಿಗೆ ಅನುಪಮ ಕೊಡುಗೆಯನ್ನು ಇತ್ತವರು ದತ್ತಾತ್ರೇಯ ರಾಮಚಂದ್ರ bendre. ಸಾರಸ್ವತ ಕ್ಷೇತ್ರಕ್ಕೆ ಜೀವಂತಿಕೆಯ ಸ್ಪರ್ಶ ನೀಡಿದವರು. ಬಡ ಕುಟುಂಬದಲ್ಲಿ ಹುಟ್ಟುವುದು, ಕಠೋರ ಬದುಕಿನ ಕಷ್ಟ ನಷ್ಟಗಳನ್ನು ಅನುಭವಿಸುವುದು, ಸಾವು ನೋವುಗಳಿಗೆ ಸಾಕ್ಷಿಯಾಗುವುದು ಬೇಂದ್ರೆಯವರ ಬದುಕಿನ ಹಾಸು ಹೊಕ್ಕಾದ ವಿಚಾರವಾಗಿತ್ತು. ಇವೆಲ್ಲವನ್ನು ಕೊಂಚವೂ ಧೃತಿಗೆಡದೆ, ಕೈಚಲ್ಲಿ ಕೂರದೆ, ರಸವೇ ಜನನ ವಿರಸ ಮರಣ ಸಮರಸವೇ ಜೀವನ ಎಂದು ಸ್ವೀಕರಿಸುವುದಿದೆಯಲ್ಲ, ಅದು ಬೇಂದ್ರೆಯಂಥವರಿಂದ ಮಾತ್ರ ಸಾಧ್ಯ. ಜೀವನದ ಹಾದಿಯ ಕಷ್ಟ ಕಾರ್ಪಣ್ಯಗಳಲ್ಲಿ ಹದಗೊಂಡು ರಸಪಾಕವನ್ನು ಜನರಿಗಿತ್ತಿದ್ದಾರೆ. ಹಲವಾರು ಕಹಿ ಸತ್ಯಗಳಿಂದ ಆಚೆ ಬಂದು ಸಾಹಿತ್ಯ ಶಿಖರದ ಉತ್ತುಂಗಕ್ಕೇರಿ ಕಲ್ಪಾಂತದವರೆಗೂ ದೇದೀಪ್ಯಮಾನರಾಗಿ ಬೆಳಗುವಂತಹ ವ್ಯಕ್ತಿತ್ವ ಅವರದಾಯಿತು. ಜನನ ಜನವರಿ 31, 1896. ತಂದೆ ರಾಮಚಂದ್ರ ಪಂತ, ತಾಯಿ ಅಂಬಾಬಾಯಿ ಅಥವಾ ಅಂಬಿಕೆ. ಮನೆತನದ ಮೂಲ ಹೆಸರು ಟೋಸರ. ವೈದಿಕ ವೃತ್ತಿಯನ್ನು ಅವಲಂಬಿಸಿದ್ದ ಕುಟುಂಬ. ಆಗಿನ ಸಾಂಗ್ಲಿ ಸಂಸ್ಥಾನಕ್ಕೆ ಸೇರಿದ ಗದಗ ಪಟ್ಟಣದ ಶಿರಹಟ್ಟಿಯಲ್ಲಿ ನೆಲೆಸಿದರು. ತಂದೆಯವರ ಬಗ್ಗೆ ಇವರು ಹೇಳುವುದೆಂದರೆ, ಒಂದೇ ಮಾತಿನೊಳಾಡಿ ವಂದನೆಯನ್ನು ಮಾಡಿ ಅಂತ ಅವ್ರ ಬಗ್ಗೆ ಒಂದು ಕವನದಲ್ಲಿ ಅವರು ತಂದೆಗೆ ಹೇಳ್ತಾರೆ. ತಂದೆಯ ಪ್ರಭಾವ ಇವ್ರ ಮೇಲೆ ಹೆಚ್ಚಾಗಿ ಬೀರಲಿಲ್ಲ. ಅದ್ರ ಜೊತೆಗೆ ಗಂಡ ಮಾಲೆಯ ಧರಿಸಿ ರುಂಡ ಮಾಲೆಯ ಹಾಗೆ ಮಸಣದ ಉಸಿರಾಡಿ ನಿಂತವರು ಅಂತ ಅವರು ತಂದೆಗೆ ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಸಲ್ಲಿಸಿದ್ದಾರೆ. ಅವರ ತಂದೆ ಗಂಡಮಾಲೆ ರೋಗಕ್ಕೆ ತುತ್ತಾಗದಾಗ ಇದನ್ನು ಬರೆದಂಥವರು ಅವರು. ತಮ್ಮ 11ನೇ ವಯಸ್ಸಿನಲ್ಲಿ ತಂದೆಯವರನ್ನು ಕಳೆದುಕೊಂಡು ಇವರ ಕಳೆದುಕೊಂಡರು. ಜೀವನ ತಾಯಿ ಅಂಬಿಕೆ, ಅಜ್ಜಿ ಗೋದುಬಾಯಿ ಹಾಗೂ ಚಿಕ್ಕಪ್ಪ ಬಂಡೋಪಂತರ ಆಶ್ರಯದಲ್ಲಿ ಕಳೆಯಿತು. ವಿದ್ಯಾಭ್ಯಾಸವನ್ನು ನಡೆಸಿ ಪುಣೆಯಲ್ಲಿ ಇವರು BA ಪದವಿಯನ್ನು ಗಳಿಸಿದರು. ನಂತರ MAಯನ್ನು ಸಹ ಮಾಡಿಕೊಂಡರು. ಅಜ್ಜಿ ಗೋದುಬಾಯಿಯ 17 ಮಕ್ಕಳಲ್ಲಿ ಅಂಬಿಕೆಯೊಬ್ಬಳೇ ಉಳಿದಿದ್ದರಿಂದ ಧಾರವಾಡ ಇವರ ವಾಸ್ತವ್ಯವಾಯಿತು. ತಾಯಿಯ ಮುದ್ದಿನ ಕೂಸಾಗಿ ಬೆಳೆದು ಅಂಬಿಕಾ ತನಯದತ್ತನಾದವರು. ಇವರ ವ್ಯಕ್ತಿತ್ವ, ಬದುಕಿನ ಸಾರ, ಬರಹ. ಕನ್ನಡದ ಶ್ರೇಷ್ಠಾತಿ ಶ್ರೇಷ್ಠರಲ್ಲಿ ಒಬ್ಬರಾದ ಇವರು ಕನ್ನಡ ಭಾಷೆಗೆ ಅಪಾರ ಸೂಕ್ಷ್ಮತೆ ಹಾಗೂ ನಾದಮಯತೆಯನ್ನು ತಂದವರು. ನಮ್ಮ ಮೈ ಮನಗಳನ್ನು ಪುಳಕಿಸುವ, ತನ್ಮಯತೆಯನ್ನು ಉಂಟುಮಾಡುವ, ಹೊಸ ಹೊಳಹುಗಳನ್ನು ತೆರೆದಿಡುವಂತಹ ಸಾರ್ವಕಾಲಿಕ ಬರಹ ಇವರದು. ಸರಳ ವ್ಯಕ್ತಿತ್ವ, ಕಾವ್ಯವಾಚನ ಹಾಗೂ ಭಾಷಣಗಳಿಂದಲೇ ನಿರ್ಭಿಡೆಯ ಗಟ್ಟಿತನದ ಮೋಡಿ ಮಾಡುವ ಹಾಗೂ ಮೊನಚು ಮಾತನ್ನೂ ಸಹ ಇವರಲ್ಲಿ ಗುರುತಿಸುವಂಥದ್ದು. ಇವರ ಬರಹಗಳಲ್ಲಿ ಸಾಮಾಜಿಕ ಪ್ರಜ್ಞೆ, ತಿಳಿಹಾಸ್ಯ, ದೇಶಪ್ರೇಮ, ದಾಂಪತ್ಯ ಸಾರ ಹಾಗೂ ಅಪಾರವಾದ ಪ್ರಕೃತಿ ಪ್ರೇಮ ಬಿಂಬಿತವಾಗಿರುವುದು ಕಂಡುಬರುತ್ತದೆ. ಬೇಂದ್ರೆಯವರ ಬದುಕನ್ನು ಮುಖ್ಯವಾಗಿ ನಾವು 4 ರೀತಿಯಾಗಿ ನೋಡಬಹುದು. ಒಂದು ಮಾಸ್ತರ bendre, ಎರಡು ಕವಿ bendre, ವಿಮರ್ಶಕ bendre ಹಾಗೂ ಗೃಹಸ್ಥ bendre ಎಂದು. ಇವರ ಜೀವನದ ಎಲ್ಲ ವಿಚಾರಗಳನ್ನು ನಿಗದಿತ ಸಮಯದಲ್ಲಿ ಹೇಳುವುದು ಬೊಗಸೆಯಲ್ಲಿ ಸಮುದ್ರವನ್ನು ಹಿಡಿದಿಟ್ಟಂತೆ. ಆದ್ದರಿಂದ ಒಂದೆರಡು ವಿಚಾರಗಳನ್ನಷ್ಟೇ ಇಲ್ಲಿ ಹಂಚಿಕೊಳ್ಳಲು ಬಯಸುತ್ತೇನೆ. ಇವರ ಕವನಗಳು ಪ್ರಾರ್ಥನೆ ಮತ್ತು ಸ್ತೋತ್ರಗಳು, ಕೌಟುಂಬಿಕ ಭಾವಗೀತಗಳು, ಗಣ್ಯ ವ್ಯಕ್ತಿಗೀತಗಳು, ಸಮಾಜಮುಖಿ ಕವನಗಳು, ಪ್ರೇಮಗೀತಗಳು, ತತ್ವ ಹಾಗೂ ಸೃಷ್ಟಿ ಕವನಗಳು ಹಾಗೂ ಅನುಭಾವ ಗೀತಗಳು ಎಂದು ವಿಭಾಗಿಸಬಹುದು. ಕ್ರಮವಾಗಿ ಇವನ್ನೆಲ್ಲ ಹೇಳಬೇಕಂದ್ರೆ ಪ್ರತಿಯೊಂದು ವಿಭಾಗದಲ್ಲೂ ಎರಡೆರಡು ಕವನವನ್ನು ನಾನು ಉದಾಹರಣೆಯಾಗಿ ಹೆಸರನ್ನು ಮಾತ್ರ ಇಟ್ಕೊಂಡಿದ್ದೀನಿ, ಶೀರ್ಷಿಕೆಯನ್ನು ಮಾತ್ರ. ಗಂಗಾಷ್ಟಕ, ಗಂಗಾವತರಣ, ಬಾರೋ ಸಾಧನ ಕೇರಿಗೆ, ಅಂಬಿಕಾ ತನಯ ದತ್ತ, ಪಂಪನಿಗೆ, ಓ ರಾಜ್ಯ ಸನ್ಯಾಸಿ, ಒಂದೇ ಕರ್ನಾಟಕ, ಅನ್ನಯಜ್ಞ, ಬಂದಿಕಾರ ಶ್ರಾವಣ, ವಿರಹಿ ಚುಂಬಿತ, ಘಮಘಮಾಡಿಸ್ತಾವ ಮಲ್ಲಿಗಿ, ಹಂಸದ ಹಾಡು, ಜೋಗಿ, ಸರಸ್ವತಿ ಸೂಕ್ತ, ಗಾಳಿಗಡಲಿನಲ್ಲಿ, ಕಣ್ಣ ಕುಣಿಕೆ, ತುಂಬಿ ಇತ್ಯಾದಿ ಕವನಗಳು. ಕೃತಿಗಳು ಕೃಷ್ಣಕುಮಾರಿ, ಗರಿ, ಕಾಮಕಸ್ತೂರಿ, ಸೂರ್ಯಪಾನ, ನಾದಲೀಲೆ, ನಾಕುತಂತಿ, ಅರಳು ಮರಳು ಕವನ ಸಂಕಲನಗಳಾದರೆ ಸಾಯೋ ಆಟದೊಂದಿಗೆ 5 ನಾಟಕ ಕೃತಿಗಳು ಇತ್ಯಾದಿಗಳನ್ನು ಅವರು ರಚನೆ ಮಾಡಿದ್ದಾರೆ. ಇನ್ನು ಇವರಿಗೆ ಬಂದಂತಹ ಪ್ರಶಸ್ತಿಗಳು: ಅರಳು ಮರಳು ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪುರಸ್ಕಾರ ಹಾಗೂ ನಾಕುತಂತಿಗೆ ಜ್ಞಾನಪೀಠ ಪ್ರಶಸ್ತಿ. ಇದಲ್ಲದೆ ಹಲವಾರು ಪುರಸ್ಕಾರಗಳನ್ನು, ಪ್ರಶಸ್ತಿಗಳನ್ನು ಇವರು ಪಡೆದಿದ್ದಾರೆ. ಇಲ್ಲಿ ಸಮಯಾಭಾವದಿಂದ ಒಂದೆರಡನ್ನು ಮಾತ್ರ ನಾನು ತಗೊಂಡಿದ್ದೀನಿ. ಹೇಳಿಕೊಳ್ಳುವಂತಹ ನಿರ್ದಿಷ್ಟ ಆದಾಯವಿಲ್ಲದ ಅಂದಿನ ಅಧ್ಯಾಪಕ ವೃತ್ತಿಯಲ್ಲಿ ಅನುಭವಿಸಿದ ಯಾತನಾಮಯ ಬದುಕು ಕಲಿಸಿದ ಪಾಠ ಬಹಳಷ್ಟು. ಬಡತನ, ಒಡೆತನ, ಕಳ್ಳತನ ಕುಳಿದಾವೇನ ಅಂತ ಅವ್ರು ಹೇಳ್ತಾರೆ. ಈ ಮೊದಲೇ ಹೇಳಿದಂತೆ ರಸವೇ ಜನನ, ವಿರಸ ಮರಣ, ಸಮರಸವೇ ಜೀವನ ಅಂತ ಹೇಳಿದವರು ಇವರು. ಅದ್ರ ಜೊತೆಗೆ ಒಲವೇ ನಮ್ಮ ಬದುಕು, ಅದನ್ನು ಸಹ ಸೇರಿಸಬಹುದು. ಈ ನಮ್ಮ ಸಮಾಜ ಪುರುಷ ಪ್ರಧಾನ ಸಮಾಜ. ಗಂಡ ಮುಂದೆ ಮುಂದೆ, ಆದರೆ ಹೆಂಡತಿ ಅವನ ಹಿಂದೆ ಹಿಂದೆ. ಆದರೆ bendre ಯವರು ಮಾತ್ರ ತಮ್ಮ ಹೆಂಡತಿಯನ್ನು ಸಖಿ ಎಂದು ಸಂಬೋಧಿಸಿದ್ದಾರೆ. ಕನ್ನಡ ಕಾವ್ಯಲೋಕದಲ್ಲಿ ತನ್ನ ಬಾಳ ಸಂಗಾತಿಯನ್ನು ಅರ್ಧನಾರೀಶ್ವರ ತತ್ವದಲ್ಲಿ ಕಂಡವರು ಬಹುಶಃ ಯಾರೂ ಇಲ್ಲವೇನೋ. ಇವರ ಖಂಡಕಾವ್ಯ ಸಖಿಗೀತದಲ್ಲಿ ಇದನ್ನು ನಾವು ಕಾಣಬಹುದು. ನನಗೂ ನಿನಗೂ ಅಂಟಿದ ನಂಟಿನ ಕೊನೆ ಬಲ್ಲವರಾರು ಕಾಮಾಕ್ಷಿಯೇ ಎಂಬ ಸಾಲು ಸದಾ ಮನದಲ್ಲಿ ಹಸಿರಾಗಿ ಉಳಿಯುತ್ತದೆ. ಪಟ್ಟ ಪಾಡೆಲ್ಲವನ್ನು ಹುಟ್ಟು ಹಾಡಾಗಿಸಿದ, ಹೊಸ ರಸವಾಗಿ ಹರಿಸಿದ ಸರಳ ವ್ಯಕ್ತಿತ್ವದ ಸುಸಂಸ್ಕೃತರೂ ಆಗಿದ್ದ bendre ಯವರ ಕುರಿತು ಎಷ್ಟು ಹೇಳಿದರೂ ಕಡಿಮೆಯೇ.
ಇದನ್ನು ನಾನು ಒಂದು ಮುಕ್ತಕದ ರೂಪದಲ್ಲಿ ಬರೆದಿದ್ದೀನಿ. ತನ್ನೆದೆಯ ನೋವುಗಳ ಹಾಡಾಗಿ ಹರಿಸುತ್ತ, ತನ್ನೆದೆಯ ನೋವುಗಳ ಹಾಡಾಗಿ ಹರಿಸುತ್ತ, ಬನ್ನಗಳ ದೂರಿರಿಸಿ ಕನ್ನಡದ ಜನರ, ಬನ್ನಗಳ ದೂರಿರಿಸಿ ಕನ್ನಡದ ಜನರ, ಮನ್ನಣೆಯ ಬಯಸದೆಯೇ ಮುನ್ನಡೆಯ ನಿಟ್ಟವರು, ಮನ್ನಣೆಯ ಬಯಸದೆಯೇ ಮುನ್ನಡೆಯ ನಿಟ್ಟವರು, ಪುನ್ನಮಿಯ ಚಂದ್ರನಲು ಮಾಯಗಾರ, ಪುನ್ನಮಿಯ ಚಂದ್ರನಲು ಮಾಯಗಾರ. ಮಾಯಗಾರ ಅನ್ನೋದು ನನ್ನ ಅಂಕಿತನಾಮ. ಹಾಗೆಯೇ bendre ಆಗುವ ಪರಿ ಕೂಡ ಅಷ್ಟೇ ಕಷ್ಟ. ಬೇಂದ್ರೆಯವರೇ ಹೇಳೋ ಅಂತೆ, ಬೆಂದರೆ ಮಾತ್ರ bendre ಅಂತ. ಹಾಗೆ ನಾವು ಸಾಹಿತ್ಯ ಕ್ಷೇತ್ರ ಇರಬಹುದು, ಸಾಮಾಜಿಕ ಜೀವನ ಇರಬಹುದು, ಯಾವುದೇ ಕ್ಷೇತ್ರ ಇರ್ಬೋದು, ನಮ್ಮನ್ನು ನಾವು ಪದೇ ಪದೇ ಅಗ್ನಿ ಪರೀಕ್ಷೆಗೆ ಒಳಪಡಿಸಿಕೊಂಡು ಮುನ್ನಡೀತಾ ಇದ್ದಾಗ ಮಾತ್ರ ನಮಗೆ ಜೀವನದಲ್ಲಿ ಯಶಸ್ಸನ್ನು ಕಾಣಬಹುದು. ಸಾಧನ ಕೇರಿಯ ಸಂತರ ಬದುಕಿನ ಚಿತ್ರಣವನ್ನು ನಾನಿಲ್ಲಿ ಕಟ್ಟಿಕೊಡೋದಕ್ಕೆ ಸಾಧ್ಯವಾದಷ್ಟನ್ನು ನನಗೆ ಸೀಮಿತ ಅವಧಿಯಲ್ಲಿ ಪ್ರಯತ್ನ ಪಟ್ಟಿದ್ದೀನಿ. ಅವಕಾಶಕ್ಕಾಗಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಮಡ್ಡಿಕೆರೆ ಗೋಪಾಲ್ ಅವರಿಗೂ ಹಾಗೂ ಸ್ನೇಹ ಸಿಂಚನ ಟ್ರಸ್ಟ್ನ ಅಧ್ಯಕ್ಷರಾದಂತಹ ಶ್ರೀಮತಿ ಲತಾ ಮೋಹನ್ ಅವರಿಗೂ ಸಹ ಧನ್ಯವಾದಗಳನ್ನು ಅರ್ಪಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.